ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪೂರ್ಣಾಂಕಗಳು ಅನ್ನುವಂಥ ಪಾಠದ ಅಭ್ಯಾಸ 1.3ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಮೂರನೇ ಪ್ರಶ್ನೆ, ಖಾಲಿ ಸ್ಥಳ ತುಂಬಿರಿ. ಹಾಗಾದ್ರೆ ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಇವುಗಳಲ್ಲಿ ಬಿಟ್ಟ ಸ್ಥಳಗಳನ್ನ ಕೊಟ್ಟಿದ್ದಾರೆ. ಈ ಬಿಟ್ಟ ಸ್ಥಳಗಳನ್ನ ಸೂಕ್ತವಾದ ಉತ್ತರಗಳಿಂದ ನಾವೇನ್ ಮಾಡ್ಬೇಕಾಗಿದೆ? ಉತ್ತರವನ್ನ ಬರಿಬೇಕಾಗಿದೆ. ಇಲ್ಲಿ ನೋಡಿ, ಕೊಟ್ಟಂತ ಸಂಖ್ಯೆಗಳು ಪೂರ್ಣಾಂಕಗಳಾಗಿದ್ದಾವೆ. ಪೂರ್ಣಾಂಕಗಳಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಸಂಖ್ಯೆಗಳು ಪ್ಲಸ್ ಅಥವಾ ಮೈನಸ್ ಚಿಹ್ನೆಯನ್ನು ಹೊಂದಿದ್ರೆ ಅವುಗಳಿಗೆ ಪೂರ್ಣಾಂಕಗಳು ಅಂತೇಳಿ ಕರಿತಾ ಇದೀವಿ. ಮೊದಲನೇದಾಗಿ ಈ ಲೆಕ್ಕವನ್ನು ಬಿಡಿಸೋಣ. ಡ್ಯಾಶ್ ಭಾಗಾಕಾರ 1 is to -87. ಹಾಗಾದ್ರೆ ಯಾವ ಸಂಖ್ಯೆಯನ್ನ ಒಂದರಿಂದ ಭಾಗಿಸಿದಾಗ ನಮಗೆ -87 ಬರ್ತಾ ಇದೆ ಅಂತೇಳಿ ಕೇಳ್ತಾ ಇದ್ದಾರೆ. ಅದನ್ನ ಈ ರೀತಿಯಾಗಿ ಬರ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಚಿಹ್ನೆ. ಈ 1 ಅನ್ನುವಂಥ ಸಂಖ್ಯೆಯಿಂದ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಏನಿದೆ ಅಂತ ಅರ್ಥ ಮಾಡ್ಕೋಬೇಕು, ಪ್ಲಸ್ ಇದೆ ಅಂತೇಳಿ ಅರ್ಥ ಮಾಡ್ಕೋಬೇಕು. ನೋಡಿ, ಉತ್ತರದಲ್ಲಿ ನನಗೆ ಮೈನಸ್ ಬರ್ತಾ ಬೇಕಾಗಿದೆ ಅಂದ್ರೆ ಇಲ್ಲಿ ಏನ್ ಬರ್ಕೋಬೇಕು? ಮೈನಸ್. ಮೈನಸ್ ಅನ್ನ ಪ್ಲಸ್ ಲೆ ಭಾಗಿಸಿದಾಗ ನಮಗೇನ್ ಬರ್ತಾ ಇದೆ? ಚಿಹ್ನೆ ಮೈನಸ್ ಬರ್ತಾ ಇದೆ. ಇನ್ನು ಯಾವ ಸಂಖ್ಯೆಯನ್ನ ಒಂದರಲ್ಲೇ ಭಾಗಿಸಿದಾಗ 87 ಬರ್ಬೇಕಂದ್ರೆ, ಹಾಗಾದ್ರೆ 87 ಬೇಕಾಗಿದೆ ಅಂದ್ರೆ 87, 87ನ್ನ ಒಂದರಲ್ಲೇ ಭಾಗಿಸಿದಾಗ ನಮಗೆ ಎಷ್ಟು ಬರ್ತಾ ಇದೆ? 87 ಅನ್ನುವಂತ ಉತ್ತರ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಬರಬೇಕಾದಂತ ಉತ್ತರ ಯಾವುದು? -87. ಹಾಗಾಗಿ ಇಲ್ಲಿ ಉತ್ತರ -87. ಇನ್ನು ಎಫ್ ಲೆಕ್ಕ ಇದೇ ರೀತಿಯಲ್ಲಿ ಡ್ಯಾಶ್ ಭಾಗಾಕಾರ 48 is equal to -1. ಯಾವ ಸಂಖ್ಯೆಯನ್ನ 48ರಿಂದ ಭಾಗಿಸಿದಾಗ ನಮಗೆ ಉತ್ತರದಲ್ಲಿ -1 ಅಂತೇಳಿ ಬರ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಮೈನಸ್ ಬರ್ಬೇಕಂದ್ರೆ ಇಲ್ಲೊಂದು ಪ್ಲಸ್ ಅಥವಾ ಮೈನಸ್ ಚಿಹ್ನೆ ಇರಬೇಕು. 48 ಈ ಸಂಖ್ಯೆಯಿಂದ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಇರ್ತಾ ಇದೆ. ಹಾಗಾದ್ರೆ ಇಲ್ಲಿ ಉತ್ತರದಲ್ಲಿ ಮೈನಸ್ ಬೇಕಾಗಿದೆ ಅಂದ್ರೆ ಇಲ್ಲಿ ಕೂಡ ನಾ ಏನ್ ಬರ್ಕೋಬೇಕು? ಮೈನಸ್. ಮೈನಸ್ ಅನ್ನ ಪ್ಲಸ್ ಲೆ ಭಾಗಿಸಿದಾಗ ಮೈನಸ್ ಬರ್ತಾ ಇದೆ. ಹಾಗಾದ್ರೆ ಒಂದ್ ಯಾವಾಗ ಬರ್ತದೆ ಅಂದ್ರೆ ಅದೇ ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಭಾಗಿಸಿದಾಗ, ಒಂದು ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಭಾಗಿಸಿದಾಗ ನಮ್ಗೆ ಉತ್ತರ ಬರ್ತಾ ಇದೆ, ಒಂದ್ ಬರ್ತಾ ಇದೆ. ಹಾಗಾಗಿ ಇಲ್ಲಿ 48 ಇದೆ ಅಂದ್ರೆ ಇಲ್ಲಿ ಕೂಡ 48 ಬರ್ತಾ ಇದೆ. 48ನ್ನ 48ರಿಂದ ಭಾಗಿಸಿದಾಗ ನಮ್ಗೆ ಉತ್ತರ 1 ಬಂತು. ಹಾಗಾಗಿ ಇಲ್ಲಿರಬೇಕಾದಂತ ಸಂಖ್ಯೆ ಮೈನಸ್ 48. ಈ ಸಂಖ್ಯೆ ಇಲ್ಲಿ ಬರ್ತಾ ಇದೆ. ಅದೇ ರೀತಿಯಲ್ಲಿ ಜಿ ಲೆಕ್ಕವನ್ನು ನೋಡೋಣ. 20 ಭಾಗಾಕಾರ ಡ್ಯಾಶ್ is equal to -2. 20 ಭಾಗಾಕಾರ is equal to ಉತ್ತರ ಎಷ್ಟು ಬಂದಿದೆ? -2. ಹಾಗಾಗಿ ಮೊದಲನೇದಾಗಿ ಚಿಹ್ನೆ, ಇಲ್ಲಿ 20ರಿಂದ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಇದೆ ಅಂತ ಅರ್ಥ. ನಮಗೆ ಉತ್ತರದಲ್ಲಿ ಮೈನಸ್ ಚಿಹ್ನೆ ಬೇಕಾಗಿದೆ ಅಂದ್ರೆ ಒಂದು ಪ್ಲಸ್ ಇರಬೇಕು, ಇನ್ನೊಂದು ಮೈನಸ್ ಇರಬೇಕು. ಹಾಗಾಗಿ ಇಲ್ಲಿ ಯಾವ ಚಿಹ್ನೆ ಬರ್ತಾ ಇದೆ? ಮೈನಸ್ ಬರ್ತಾ ಇದೆ. ಇನ್ನು 20ನ್ನ ಯಾವ ಸಂಖ್ಯೆಯಿಂದ ಭಾಗಿಸಿದಾಗ 2 ಬರ್ತಾ ಇದೆ ಅಂದ್ರೆ 10. ಹೌದಾ? 20ನ್ನ 10ರಲ್ಲೇ ಭಾಗಿಸಿದಾಗ ನಮಗಲ್ಲಿ ಉತ್ತರ ಏನ್ ಬರ್ತಾ ಇದೆ? 2 ಅಂತೇಳಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಬರುವಂತ ಸಂಖ್ಯೆ ಯಾವ್ದಂದ್ರೆ -10, -10. ಅದೇ ರೀತಿಯಾಗಿ ಎಚ್ ಲೆಕ್ಕ, ಡ್ಯಾಶ್ ಭಾಗಾಕಾರ 4 is equal to 3. ಯಾವ ಸಂಖ್ಯೆಯನ್ನ ನಾಲ್ಕರಲ್ಲೇ ಭಾಗಿಸಿದಾಗ ನಮಗೆ ಉತ್ತರ 3 ಬರ್ತಾ ಇದೆ. ಹಾಗಾಗಿ ಇಲ್ಲಿ ಎರಡೂ ಕಡೆ ಏನಿದೆ ಅಂದ್ರೆ ಪ್ಲಸ್ ಇದಾವೆ. ಪ್ಲಸ್ ಇರೋದ್ರಿಂದ ಡೈರೆಕ್ಟ್ ಆಗಿ ಲೆಕ್ಕ ಮಾಡೋಣ. ಯಾವ ಸಂಖ್ಯೆಯನ್ನ ನಾಲ್ಕರಲ್ಲೇ ಭಾಗಿಸಿದಾಗ ನಮಗೆ 3 ಬರ್ತಾ ಇದೆ ಅಂದ್ರೆ 12. ಹೌದಾ? ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ, 12ನ್ನ ನಾಲ್ಕರಲ್ಲೇ ಭಾಗಿಸಿದಾಗ ನಮ್ಗೆ ಉತ್ತರ 3 ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ಬರಬೇಕಾದಂತ ಸಂಖ್ಯೆ ಯಾವುದು? 12. ಈ ರೀತಿಯಾಗಿ ನಾವು ಬಿಟ್ಟ ಸ್ಥಳಗಳನ್ನ ತುಂಬಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.